ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ. ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ನಾವು ನಿಮ್ಮ ಪ್ರೇಮಿಯ ಮನಸ್ಸಿನಲ್ಲಿ ಏನುಂಟು, ಅವರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ, ಅವರ ಪ್ರೆಸೆಂಟ್ ಮನಸ್ಥಿತಿ ಏನು, ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅವ್ರು ನಿಮ್ಮ ಫ್ರೆಂಡ್ ಆಗಿರ್ಬೋದು, ಲವರ್ ಆಗಿರ್ಬೋದು, ಅಥವಾ ಹಸ್ಬೆಂಡ್ ವೈಫ್ ಕೂಡ ಕೆಲವೊಂದು ಕಾರಣದಿಂದಾಗಿ ದೂರ ಆಗಿರ್ತಾರೆ. ಸೊ ಕೆಲವರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ಫಸ್ಟ್ ಚೆನ್ನಾಗಿರ್ತಾರೆ, ನೆಕ್ಸ್ಟ್ ನಿಮ್ಮನ್ನು ನೋಡಿದರೆ ಆಗಲ್ಲ, ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ, ಮುಂಚೆ ಇದ್ದ ಅವರು ಇವರೇನಾ ಅಂತ ನಿಮಗೆ ಕೆಲವು ಸಲ ಮನಸ್ಸಿಗೆ ಬರುತ್ತೆ. ಕೆಲವು ಸಲ ತುಂಬ ನೊಂದ್ಕೊಳ್ತೀರಾ, ಅಥವಾ ಈ ಲೈಫ್ ಇಷ್ಟೇನಾ ಅಂತ ಕಣ್ಣೀರು ಹಾಕ್ತೀರಾ. ಕೆಲವು ನಂಬರ್ ಬ್ಲಾಕ್ ಮಾಡಿದಾಗ ಬ್ಲಾಕ್ ಆದಂತಹ ನಂಬರಕ್ಕೆ ಪದೇ ಪದೇ ಕಾಲ್ ಮಾಡೋದು, ಸ್ಟ್ರೆಸ್ ಅನುಭವಿಸೋದು, ನಿರಾಶೆ ಅನುಭವಿಸೋದು, ಅಥವಾ ದುಃಖ ಪಡೋದು. ಸೊ ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿ ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು ಲೈಫಲ್ಲಿ, ಪ್ರೆಸೆಂಟ್ ಮೂಮೆಂಟಲ್ಲಿ ಏನು, ಸದ್ಯದ ಪರಿಸ್ಥಿತಿ ಏನು ನಿಮ್ಮ ಲೈಫಲ್ಲಿ ಮತ್ತು ಅವರ ಲೈಫಲ್ಲಿ, ನೀವಿಬ್ಬರು ರೀಕನೆಕ್ಟ್ ಆಗ್ತೀರಾ, ಮುಂಚೆ ಇದ್ದ ಥರನೇ ನಿಮ್ಮ ಪ್ರೀತಿ ಚೆನ್ನಾಗಿರುತ್ತಾ, ಸೊ ಇಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ? ಸೊ ಇದರಿಂದ ನಿಮಗೂ ಕೂಡ ಒಂದು ಸಮಾಧಾನ ಸಿಗುತ್ತೆ. ಹಾಗೆಯೇ ಕೆಲವೊಂದು ನಿಮ್ಮ ಪ್ರಶ್ನೆಗೆ, ಡೌಟಿಗೆ ಇಲ್ಲಿ ಉತ್ತರನೂ ಸಿಗುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟಾ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸ್ತಿದ್ದೇನೆ. ಫಸ್ಟ್ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಅವರ ಫೋಟೋ ಇದ್ದರೆ ನೋಡಿ ಅಥವಾ ವಿಡಿಯೋ ಇದ್ದರೆ ನೋಡಿ, ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಆನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ, ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಯನ್ನು ತಿಳ್ಕೊಳ್ಳುವ, ಅವರು ಏನು ಮಾಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಸೊ ಇದು ರೀಕನೆಕ್ಟ್ ಆಗುತ್ತಾ ಪ್ರೀತಿ, ಸೊ ಮುಂಚೆ ನೀವು ಹೇಗೆ ಸಂತೋಷವಾಗಿದ್ರಿ ಅದೇ ಥರ ಲೈಫು ಚೇಂಜ್ ಆಗುತ್ತಾ ನೋಡುವ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಳಿ. ಅವರನ್ನು ನೆನಪು ಮಾಡ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನೊಮ್ಮೆ ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಆಲೋಚನೆ ಮಾಡ್ತಾ ಇದ್ದೀರಿ ನೋಡಿ. ಇಲ್ಲಿ ಅವರ ಲೈಫು ಸ್ಟೇಬಲ್ ಆಗಿಲ್ಲ, ತುಂಬ ಆಲೋಚನೆ ಮಾಡ್ತಾರೆ. ಅದು ಬಿಸ್ನೆಸ್ ಬಗ್ಗೆ ಇರ್ಬೋದು, ಸ್ಟಡಿ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರಬಹುದು. ಕೆಲವೊಂದು ಸಲ ಎಲ್ಲ ಒಂದು ಕಡೆ ಅವರಿಗೆ ಏನು ಬೇಡ ಅದು ಅಂದರೆ ತುಂಬ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇರ್ಬೋದು, ಅವರ ಲೈಫಲ್ಲಿ ಏನೋ ಒಂದು ಸಕ್ಸಸ್ ಸಿಗದೇ ಇರ್ಬೋದು, ಸಕ್ಸಸ್ ರೇಟ್ ಅನ್ನೋದು ಇಲ್ಲಿ ಏನಕ್ಕೋ ಅವರಿಗೆ ಕಡಿಮೆ ಆಗ್ತಾ ಉಂಟು. ಸೊ ಹಾಗಾಗಿ ತುಂಬ ಟೆನ್ಷನಲ್ಲಿದ್ದಾರೆ. ಏನು ಮಾಡಬೇಕು ಅಂತ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅವರು ನಿಮ್ಮಿಂದ ದೂರ ಆಗಬೇಕು ಅಂತ ದೂರ ಆಗಿಲ್ಲ. ಕೆಲವರು ಇಲ್ಲಿ ಬ್ರೇಕಪ್ ಆಗಿದೆ, ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಸೊ ಏನೋ ಒಂದು ಇಶ್ಯೂ ನಡೀತಿದೆ. ಸೊ ಇಲ್ಲಿ ಅವರ ಲೈಫಲ್ಲಿ ಸೆಟ್ಲ್ ಆಗಬೇಕು, ಸೆಟ್ಲ್ ಆದ ನಂತರ ನಾನು ಮುಂದಿನ ನಿರ್ಧಾರವನ್ನು ತಗೊಳ್ತೇನೆ ಅಥವಾ 100% ನಾನು ಕಮಿಟ್ಮೆಂಟ್ ಕೊಡ್ತೇನೆ. ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ನನಗೆ ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ, ನಾನು ಎಲ್ಲವನ್ನು ಕಳ್ಕೊಂಡಿದ್ದೇನೆ ಅಂತ ಅವರು ಭಾವಿಸ್ತಾ ಇದ್ದಾರೆ. ಜೀವನದಲ್ಲಿ ತೃಪ್ತಿ ಅನ್ನೋದೇ ಸಿಗ್ತಾ ಇಲ್ಲ ಅವರಿಗೆ. ತುಂಬ ನೋವು, ಕಷ್ಟವನ್ನು, ದುಃಖವನ್ನು ಅನುಭವಿಸ್ತಾ ಇದ್ದಾರೆ. ನೀವಿಲ್ಲಿ ಹೇಗೆ ಕಣ್ಣೀರಾಗ್ತಾ ಇದ್ದೀರಾ ಹಾಗೆಯೇ ಅವರು ಕೂಡ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ತುಂಬ ಮನಸ್ಸಿಗೆ ನೋವು ಮಾಡ್ಕೊಳ್ತಾರೆ. ಆದರೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದು ಕೂಡ ಸರಿ ಇಲ್ಲ. ಸೊ ಏನು ಮಾಡಲಿಕ್ಕೂ ಆಗ್ತಾ ಇಲ್ಲ. ಒಂದು ಡಿವೈನ್ ಟೈಮ್ಗೋಸ್ಕರ ಅವ್ರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಒಂದು ಹೊಸ ಬೆಳಕು ಬರುತ್ತಾ, ನನ್ನ ಲೈಫ್ ಸರಿಯಾಗುತ್ತಾ ಅಂತ. ಇಲ್ಲಿ ಖಂಡಿತವಾಗಿಯೂ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಬಟ್ ಇಲ್ಲಿ ಕೆಲವರು ಅಂತರವನ್ನು ಕಾಯ್ದುಕೊಂಡಿದ್ದಾರೆ, ನಿಮ್ಮಿಂದ ಅವರು ದೂರ ಆಗಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಕೆಲವರು ಬ್ಲಾಕ್ ಮಾಡಿದ್ದಾರೆ, ಬಟ್ ಅನ್ಬ್ಲಾಕ್ ಮಾಡುವ ಆಲೋಚನೆ ಮಾಡ್ತಾ ಇದ್ದಾರೆ. ನೀವೊಂದೇರೆ ಅವರು ಬ್ಲಾಕ್ ಮಾಡಿದ್ದಾರೆ ಅಂತ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿಯ ಕಾಲ್ ಮೆಸೇಜ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಮಾತನಾಡಿ. ಇಲ್ಲಿ ಇನ್ನೊಂದು ಆ್ಯಂಗಲಲ್ಲಿ ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ನೀವು ಅವ್ರ ಜೊತೆ ಮಾತನಾಡಲ್ವಾ ಏನಾ, ನಾನು ಕಾಲ್ ಮಾಡಿದರೆ ನಾನು ತುಂಬ ತಪ್ಪಾಗಿ ನಡ್ಕೊಂಡು ಬಿಟ್ಟೆ ಅಂದರೆ ಅವರ ಲೈಫಲ್ಲಿರುವ ಕಷ್ಟವನ್ನು ನಿಮಗೆ ಹೇಳ್ಕೊಳ್ಳಿಕ್ಕೆ ಆ ವ್ಯಕ್ತಿ ಬಯಸಲ್ಲ. ನೀವು ಖುಷಿಯಾಗಿರಬೇಕು ಅಂತ, ನೀವು ಅವರಿಂದ ನೀವು ದೂರ ಆದರೆ ನೀವು ಚೆನ್ನಾಗಿರ್ತೀರಾ ಅಂತ ಅವರು ಅಂದ್ಕೊಂಡಿದ್ರು. ಬಟ್ ಇವಾಗ ಅವ್ರಿಗೆ ಯಾಕೋ ನಾನು ಕಲ್ಕೊಳ್ಳಿಕ್ಕೆ ಇಷ್ಟಪಡಲ್ಲ, ಹಾಗಂತ ನನ್ನ ಪರಿಸ್ಥಿತಿನೂ ಸರಿ ಹೋಗಿಲ್ಲ, ಏನು ಮಾಡೋದು ಅಂತ ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಬಟ್ ಇಲ್ಲಿ ಡಿವೈನ್ ಪವರ್ ನೋಡೋದಾದರೆ ಖಂಡಿತವಾಗಿ ಇದೊಂದು ಸ್ಟೇಬಲ್ ರಿಲೇಷನ್ಶಿಪ್ ಆಗುತ್ತೆ. ಸೊ ಇವಾಗ ಇಲ್ಲಿ ಸ್ಟೇಬಲ್ ಅನ್ನೋದಿಲ್ಲ. ಸೊ ನಿಮ್ಮ ಲೈಫಲ್ಲಿ ಕೂಡ ಅಷ್ಟೇ, ಎಲ್ಲನೂ ಏನು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಏನು ಅಂದ್ಕೊಂಡ್ರು ನಡೀತಾ ಇಲ್ಲ ಅಂತ ನೀವು ಕೂಡ ಅಂದ್ಕೊಳ್ತಾ ಇದ್ದೀರಾ.
ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ, ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಥರ್ಡ್ ಪಾರ್ಟಿ ನೋಡೋದಾದರೆ ಕೆಲವ್ರಿಗೆ ಇಲ್ಲಿ ಡೌಟ್ ಉಂಟು, ನಮ್ಮ ಹುಡುಗ ಹುಡುಗಿಯ ಲೈಫಲ್ಲಿ ಬೇರೆ ಯಾರೋ ಬಂದಿದ್ದಾರಾ, ನಮ್ಮ ಅಥವಾ ಫ್ಯಾಮಿಲಿ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಯಾರೋ ಬೇರೆ ಥರ್ಡ್ ಪಾರ್ಟಿ ಇದ್ದಾರೆ ಅಂತ. ಥರ್ಡ್ ಪಾರ್ಟಿ ಅಂತ ಯಾರೂ ಇಲ್ಲ, ಹುಡುಗ ಹುಡುಗಿ ಅಂತ ಬೇರೆ ಯಾರೂ ಇಲ್ಲ. ಅವರ ಜಾಬ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಆಗಿ ಅವರು ಸ್ವಲ್ಪ ಅದರ ಮೇಲೆ ಜಾಸ್ತಿ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಅವರು ಒಂದು ಸ್ಟ್ರಾಂಗ್ ಡಿಸಿಷನನ್ನು ತಗೊಳ್ತಾರೆ, ಒಂದು ಟೈಮ್ ಬರುತ್ತೆ. ಸೊ ಆವಾಗ ಎಲ್ಲನೂ ಕ್ಲಿಯರ್ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ಅವರು ತುಂಬ ನೊಂದ್ಕೊಂಡಿದ್ದಾರೆ. ಇಲ್ಲಿ ನೀವು ಕಾಲ್ ಮಾಡಿದರೆ ಅವರು ಮಾತನಾಡಿ, ಯಾವುದಕ್ಕೂ ಕೂಡ ಅವರ ಮನಸ್ಸಿಗೆ ನೋವಾಗೋ ಥರ ಮಾತನಾಡಬೇಡಿ. ಏನಕ್ಕಂದರೆ ಒಮ್ಮೆ ನೀವು ಆ ವ್ಯಕ್ತಿಯನ್ನು ಕಳ್ಕೊಂಡು ತುಂಬ ನೋವು ಅನುಭವಿಸಿದ್ದೀರ, ಕೆಲವರು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ. ಸೊ ಪುನೊಮ್ಮೆ ನೀವು ಆ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೇನೆ. ಏನಕ್ಕಂದರೆ ನಿಮಗೆ ಅವ್ರ ಜೊತೆ ಇದ್ದರೆ ನೀವು ಖುಷಿಯಾಗಿರ್ತೀರಿ ಅಂತ ನಿಮ್ಮ ಲೈಫ್ ಅಂದರೆ ಮನಸ್ಸಲ್ಲಿ ಉಂಟು. ಸೊ ಹಾಗಿರುವಾಗ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡಲಿಕ್ಕೆ ಹೋಗಬೇಡಿ, ತಾಳ್ಮೆಯಿಂದ ಇರಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಆದ್ರೂ ಬೇಸರ ಮಾಡ್ಕೊಳ್ಬೇಡಿ, ದುಡುಕಿ ಯಾವುದೇ ತಪ್ಪು ನಿರ್ಧಾರವನ್ನು ತಗೊಳ್ಬೇಡಿ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಕೆಲವರ ಮಧ್ಯ ಸಪರೇಷನ್ ಆಗಿದೆ, ಬ್ರೇಕಪ್ ಆಗಿದೆ. ಎಲ್ಲ ಒಂದು ಕಡೆ ನೀವು ಹೊರ ಜಗತ್ತಿಗೆ ಖುಷಿಯಾಗಿರೋ ಥರ ಅನಿಸುತ್ತೆ, ಬಟ್ ನಿಮ್ಮೊಳಗೆ ನೀವು ತುಂಬ ಕಣ್ಣೀರಾಗ್ತಾ ಇದ್ದೀರಾ. ಇಲ್ಲಿ ನಿಮ್ಮನ್ನು ಅವರು ಮೀಟ್ ಆಗಬೇಕು ಅಂತ ಇದ್ದಾರೆ, ಎಲ್ಲನೂ ಒಂದು ಮಾತುಕತೆಯಲ್ಲಿ ಸರಿ ಮಾಡಬೇಕು ಅಂತ ಇದ್ದಾರೆ. ಮೀಟ್ ಆಗ್ತಾರಾ, ನೆಕ್ಸ್ಟ್ ಅವ್ರು ಸಿಗ್ತಾರಾ ಅಂತ ಕೇಳೋದಾದರೆ ನಿಮ್ಮಲ್ಲಿ ಕೆಲವರಲ್ಲಿ ಈ ಪ್ರಶ್ನೆ ಕಾಡ್ತಾ ಉಂಟು, ಎನರ್ಜಿ ಲೆವೆಲ್ ಹೇಗೆ ಸಿಗ್ತಾರೆ ಆ ಥರ ಹೇಳ್ತಾ ಇದ್ದೇನೆ. ಸೊ ಖಂಡಿತವಾಗಿ ಅವ್ರು ಮೀಟ್ ಆಗ್ತಾರೆ, ಮಾತನಾಡ್ತಾರೆ. ಅದು ಯಾವಾಗಂತ ನೋಡೋದಾದರೆ ಒಂದು ಇಯರ್ ಎಂಡಲ್ಲಿ ಆಗಿರ್ಬೋದು ಅಥವಾ ನೆಕ್ಸ್ಟ್ 3 to 6 ಮಂತಲ್ಲಿ. ಅಂದರೆ ಕೆಲವರ ಮಿಡ್ಲಲ್ಲಿ ಏನೋ ಒಂದು ಸಿಚುವೇಶನ್ ಕರೆಕ್ಟಾಗಿ ನಡೀತಾ ಇಲ್ಲ, ಮೀಟಂತೂ ಆಗೇ ಆಗ್ತಾರೆ, ನಿಮ್ಮನ್ನು ನೋಡಬೇಕು ಅಂತ ಅವರಿಗೂ ಆಸೆ ಉಂಟು. ಇಲ್ಲಿ ನೀವು ನಿಮ್ಮ ವ್ಯಕ್ತಿಯಲ್ಲಿರುವಂತಹ ನೆಗೆಟಿವ್ ಗುಣಗಳನ್ನು ನೋಡಲಿಕ್ಕೆ ಹೋಗಬೇಡಿ, ವೀಕ್ನೆಸ್ಸನ್ನು ನೋಡಬೇಡಿ, ಅವರಲ್ಲಿರುವಂತಹ ಪಾಸಿಟಿವ್ ಗುಣವನ್ನು ನೋಡಿ. ಸ್ಟಾರ್ಟಿಂಗಲ್ಲಿ ಅವರು ಹೇಗಿದ್ದರು, ಇವಾಗ ಏನೋ ಒಂದು ಕಾರಣಾಂತರದಿಂದ ಅವರು ಚೇಂಜ್ ಆಗಿರಬಹುದು. ಬಟ್ ಈ ಸಮಸ್ಯೆ ಹೀಗೇನೆ ಇರಲ್ಲ ಅಥವಾ ಈ ಪ್ರಾಬ್ಲಮ್ ಹೀಗೇನೆ ಮುಂದುವರಿಯಲ್ಲ, ಸಾಲ್ವ್ ಆಗುತ್ತೆ. ಇಲ್ಲಿ ಒಂದು ಮೈಂಡ್ ಕ್ಲಿಯರ್ ಆಗಬೇಕು ಅವರಿಗೆ. ಮೈಂಡಲ್ಲಿ ಏನೋ ಒಂದು ಅವರಿಗೆ ನೋವುಂಟು, ಏನೋ ಒಂದು ಕ್ಲಾರಿಟಿ ಇಲ್ಲ ಅವರಿಗೆ. ಸ್ವಲ್ಪ ನೀವು ಇಲ್ಲಿ ಮೆಚ್ಯೂರ್ ಆಗಿ ಡಿಸಿಷನ್ ತಗೊಳ್ಬೇಕು. ಮೆಚ್ಯೂರ್ ಆಗಿ ಡಿಸಿಷನ್ ತಗೊಳ್ಳಿಲ್ಲ ಅಂದರೆ ಇದು ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಇಲ್ಲಿ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಒಂದೇ ಅಂಗಲಿಂದ ಆಲೋಚನೆ ಮಾಡಲ್ಲ, ಏನೇನು ನೆಗೆಟಿವ್ ಆಗಿ ಕೂಡ ಆಲೋಚನೆ ಮಾಡ್ತೀರಾ, ತಪ್ಪು ನಿರ್ಧಾರಗಳ ಬಗ್ಗೆ ಆಲೋಚನೆ ಮಾಡ್ತೀರಾ. ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ, ತಪ್ಪು ತಪ್ಪಾಗಿ ಎಲ್ಲೂ ಕೂಡ ಮಾತನಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ತುಂಬ ಅವರು ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದ್ರಲ್ಲಿ ಇಲ್ಲಿ ಎಲ್ಲೂ ಕೂಡ ಅವರು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ, ದೂರ ಆಗಬೇಕು ಅಂತಲೂ ಅಂದ್ಕೊಂಡಿಲ್ಲ. ಸೊ ಏನೋ ಒಂದು ಕೆಟ್ಟ ಗಳಿಗೆ ಈ ಥರ ಆಗಿ ಹೋಯಿತು. ಸೊ ಖಂಡಿತವಾಗಿ ರೀಯೂನಿಯನ್, ರೀಕನೆಕ್ಟ್ ಆಗ್ತೀರಾ. ಇಲ್ಲಿ ಒಂದು ಸರಿಯಾದ ಡಿವೈನ್ ಟೈಮ್ ಬರಬೇಕು. ನೀವು ಸ್ವಲ್ಪ ಸೆಲ್ಫ್ ಲವ್ ಮಾಡಿ, ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನೆಗೆಟಿವ್ ಆಲೋಚನೆಗಳ ಬಗ್ಗೆ ಥಿಂಕ್ ಮಾಡ್ಕೊಳ್ಬೇಡಿ. ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರ ಲೈಫು ತುಂಬ ಚೆನ್ನಾಗಿ ಆದದ್ದು. ಸೊ ಹಾಗಾಗಿ ನಿಮ್ಮನ್ನು ಅವರು ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಇಲ್ಲಿ ಬ್ರೇಕಪ್ಪು, ಸಪ್ರೇಷನ್ ಎಲ್ಲ ತಾತ್ಕಾಲಿಕವಾಗಿ ಆದದ್ದು, ಪರ್ಮನೆಂಟಾಗಿ ಆಗಿಲ್ಲ. ಸೊ ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ಏನೇ ಒಂದು ವಿಷಯ ಆಗಿದ್ರೂ ಕಮ್ಯುನಿಕೇಷನ್ ಮಾಡಿ, ಸರಿಯಾಗಿ ಮಾತನಾಡಿ, ಸರಿಯಾದ ನಿರ್ಧಾರವನ್ನು ತಗೊಳ್ಳಿ. ಅವರಿಗೆ ಸ್ವಲ್ಪ ತಿಳಿ ಹೇಳಿ ಕೆಲವೊಂದು ವಿಷಯಗಳನ್ನು. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಸಾಲ್ವ್ ಆಗುತ್ತೆ. ಹಾಗೆಯೇ ಮೆಡಿಟೇಷನ್ ಮಾಡಿ, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ಅವ್ರು ನಿಮಗೆ ಕೆಲವೊಂದು ಗೈಡ್ಲೈನ್ಸ್ ಕೊಡ್ತಾರೆ. ಸೊ ಅದು ಯಾವುದೇ ಒಂದು ರೀತಿಯಲ್ಲಿ ಆಗ್ಬೋದು, ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಅಂತ. ಏನೇ ಒಂದು ಸಮಸ್ಯೆ ಇದ್ರೂ ಅದು ನಿಮ್ಮ ಪ್ರೀತಿಯಲ್ಲಿ ಅದು ಸರಿಯಾಗುತ್ತೆ. ಇಲ್ಲಿ ನಾನು ಅದೇ ಹೇಳಿದೆ ಅಲ್ಲ, ಸ್ವಲ್ಪ ನೀವು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಅದನ್ನು ಜಾಸ್ತಿ ಮಾಡ್ಕೊಳ್ಬೇಡಿ, ಮೆಡಿಟೇಷನ್ ಮಾಡಿ. ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅದು ವಿದಿನ್ 6 ಮಂತಲ್ಲಿ, ಅವ್ರು ಕೆಲವರ 1 ಇಯರ್ ಕೂಡ ಆಗ್ಬೋದು. ಬಟ್ ಅವ್ರು ಖಂಡಿತವಾಗಿಯೂ ವೆರಿ ಸೂನ್ ಬರ್ತಾರೆ. ಬಟ್ ಕೆಲವೊಂದು ಅಡೆತಡೆಗಳುಂಟು, ಕೆಲವೊಂದು ಸಮಸ್ಯೆಗಳುಂಟು. ಹಾಗಾಗಿ ನಿಮ್ಮನ್ನು ಅವರು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ನಿಮ್ಮನ್ನು ತುಂಬ ಪ್ಯೂರ್ ಆಗಿ, ಸಿನ್ಸಿಯರ್ ಆಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಕೆಲವೊಂದು ಸಿಚುವೇಶನನ್ನು ಕರೆಕ್ಟಾಗಿ ಕಾನ್ಫಿಡೆನ್ಸಿಂದ ನೀವಿಬ್ಬರು ಕೂಡ ಹ್ಯಾಂಡಲ್ ಮಾಡಬೇಕಿತ್ತು. ಅದು ಎಲ್ಲ ಒಂದು ಕಡೆ ಕಾನ್ಫಿಡೆನ್ಸ್ ಇಲ್ಲದೆ ಕೆಲವೊಂದು ಸಿಚುವೇಶನಲ್ಲಿ ಈ ಥರ ಆಗಿದೆ. ಬಟ್ ಅವರು ಮತ್ತು ನೀವು ಒಂದು ಒಳ್ಳೆ ಗುಡ್ ಪ್ಯಾರ್. ಇಬ್ಬರ ನಡುವಿನ ಒಂದು ಕಮ್ಯುನಿಕೇಷನ್ ಆದರೆ ಒಂದು ಸರಿಯಾಗಿ ಮಾತನಾಡಿ, ಜಗಳ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಗೊತ್ತುಂಟು ಏನಾಗ್ತಾ ಉಂಟಂತ ಲೈಫಲ್ಲಿ. ಸೊ ಹಾಗಾಗಿ ನೀವು ಸ್ವಲ್ಪ ವಿಡಿಯೋ ನೋಡುವವರು ತಾಳ್ಮೆಯಿಂದ ಇರಿ, ಸ್ವಲ್ಪ ಸಮಾಧಾನದಿಂದ ಇರಿ. ಇಲ್ಲಿ ನೀವು ಎಷ್ಟು ಸಮಾಧಾನದಿಂದ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡ್ಕೊಂಡು ಅವ್ರ ಜೊತೆ ಮಾತನಾಡ್ತೀರಾ, ಅಷ್ಟು ಬೇಗ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಕೂಡ ಕ್ಲಿಯರ್ ಆಗುತ್ತೆ. ಇಲ್ಲೊಂದು ಡಿವೈನ್ ಶಕ್ತಿ, ಡಿವೈನ್ ಪವರ್ ಅನ್ನೋದು ನಿಮಗೆ ಹೆಲ್ಪ್ ಮಾಡುತ್ತೆ ನಿಮ್ಮ ಪ್ರೀತಿಯನ್ನು ಪಡೀಲಿಕ್ಕೆ. ಅದು ನಿಮ್ಮ ಇಷ್ಟ ದೇವ ಆಗಿರ್ಬೋದು, ದೇವರಿರ್ಬೋದು, ನೀವು ಪ್ರಾರ್ಥನೆ ಮಾಡುವಂತಹ ಅಮ್ಮ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.